ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ.
ಈ ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ.
3 ದಶಕಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಗಟ್ಟಿಯಾಗಿ ನೆಲೆಯೂರಿ ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿ ಜನಮನ್ನಣೆ ಗಳಿಸಿರುವ ಪ್ರತಿಭಾವಂತ ನಟ ವಿಷ್ಣುವರ್ಧನ್.
ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ ಆ ನಡು ಸಣ್ಣ ಆ ಮನಸೋತೆನೆ ಚಿನ್ನ ನಾ ಮನಸೋತೆನೆ ಚಿನ್ನ.
ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು ಚಿತ್ರದ ಮೂಲಕ ನಾಯಕ ನಟರಾಗಿ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ.
ಹೇಳಿ ಓಡೋಗ್ತಿದ್ದಾನೆ ಮೇಸ್ಟ್ರೆ, ನನ್ ಹೇಳಿ ಅನ್ನೋ ಧೈರ್ಯ ಯಾರಿಗಿದೆ ಮೇಸ್ಟ್ರೆ?
ಭೂತಯ್ಯನ ಮಗ ಅಯ್ಯು, ಬಂಧನ, ಸುಪ್ರಭಾತ, ಮುತ್ತಿನಹಾರ, ಮಲೆಯ ಮಾರುತ, ಸಾಹಸ ಸಿಂಹ, ಯಜಮಾನ, ಆಪ್ತಮಿತ್ರ ಮುಂತಾದ ಯಶಸ್ವಿ ಚಿತ್ರಗಳಲ್ಲಿ ನಾಯಕ ನಟ. ಸಾಹಸ ಪ್ರಧಾನ, ಹಾಸ್ಯ, ಭಾವಪೂರ್ಣ ಹೀಗೆ ಹಲವು ಮಾದರಿಯ ಚಿತ್ರಗಳಲ್ಲಿ ಅಭಿನಯ.
ನನ್ನ ಹೊಲಕ್ಕೆ ಯಾವ ರೋಗಾನೂ ಬಂದಿಲ್ಲ. ದೇವರಿಗೆ ಎಲ್ಲ ಹೂನು ನಾನೇ ಕೊಡ್ತೀನಿ.
7 ಬಾರಿ ರಾಜ್ಯ ಸರ್ಕಾರದ ಅತ್ಯುತ್ತಮ ನಟ ಪ್ರಶಸ್ತಿ, 5 ಬಾರಿ ಫಿಲಂಫೇರ್ ಪ್ರಶಸ್ತಿ ಪಡೆದ ಹೆಗ್ಗಳಿಕೆ. ಹರಕೆಯ ಕುರಿ ಮತ್ತು ಮುತ್ತಿನ ಹಾರ ಚಿತ್ರಗಳ ಅಭಿನಯಕ್ಕೆ ರಾಷ್ಟ್ರ ಪ್ರಶಸ್ತಿ ಗಳಿಸಿದ ಹಿರಿಮೆ.
ಏನ್ರಿ, ಇವತ್ ನಿಮ್ ಬರ್ತ್ಡೇನಾ? ಸ್ವೀಟ್ಸ್ ಎಲ್ಲಿ?
ಸ್ವೀಟ್ಸಾ? ಎಲ್ರಿ, ನಮ್ಮೂರಲ್ಲಿ ಇದ್ದಿದ್ರೆ ನಮ್ಮ ತಾಯಿ ಸ್ಪೆಷಲ್ಲಾಗಿ ಕೊಡಗಿನ ಅಡುಗೆ ಮಾಡಿಸಿರೋರು.
ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರದಾನ. ಕನ್ನಡ ಚಿತ್ರರಂಗಕ್ಕೆ ವಿಷ್ಣುವರ್ಧನ್ ಸಲ್ಲಿಸಿರುವ ಅಪೂರ್ವ ಸೇವೆಗಾಗಿ 2007-08ನೇ ಸಾಲಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ.
ಪ್ರತಿಯೊಂದು ಜೀವನದಲ್ಲಿ ನಂಬಿಕೆ, ಧೈರ್ಯ ಇದ್ದಾರೆ ಅನ್ನೋ ಧೈರ್ಯ, ಇರ್ತಾರೆ ಅನ್ನೋ ನಂಬಿಕೆ ಮುಗ್ದಾಯ್ತು.
ಪಂಚಕೋಟಿ ಕನ್ನಡಿಗರೇ ನಿಮಗೆ ನಮಸ್ಕಾರ.
ಪಂಚಕೋಟಿ ಕನ್ನಡಿಗರೇ, ನಿಮಗೆ ನಮಸ್ಕಾರ. ನಿಮ್ಮ ಸ್ನೇಹ ಪ್ರೀತಿಯೊಂದೇ ನನಗೆ ಮುತ್ತಿನ ಹಾರ. ಈ ಮಾತು ನಿಮ್ಮದು, ಈ ಬದುಕು ನಿಮ್ಮದು, ನಿಮ್ಮ ಸೇವೆ ಮಾಡುವ ಸೌಭಾಗ್ಯ ನನ್ನದು. ನಿಮ್ಮ ಪ್ರೀತಿಗೆ ನಾನು ಪಾಲುದಾರ, ನಿಮ್ಮ ಮನೆ ಮನೆ ಕಾವಲುಗಾರ.
ಅತ್ಯುತ್ತಮ ನಿರ್ದೇಶಕ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ. ಸಾಹಿತ್ಯ, ಸಂಘಟನೆ, ಆಡಳಿತ ಹಾಗೂ ಅಧ್ಯಾಪಕರಾಗಿ ಹೆಸರಾಗಿರುವ ಬರಗೂರು ರಾಮಚಂದ್ರಪ್ಪನವರು ವಿಶೇಷ ಪ್ರಯೋಗಗಳ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಪ್ರಸಿದ್ಧಿ ಪಡೆದಿರುವರು. ಬೆಂಕಿ, ಸೂರ್ಯ, ಕೋಟೆ, ಕರಡೀಪುರ, ಹಗಲುವೇಷ, ಕ್ಷಾಮ, ಶಾಂತಿ ಚಿತ್ರಗಳ ಮುಖಾಂತರ ಬರಗೂರು ರಾಮಚಂದ್ರಪ್ಪನವರು ತಮ್ಮದೇ ಆದ ನಿಲುವನ್ನು ಪ್ರತಿಪಾದಿಸುತ್ತಾ ಬಂದಿದ್ದಾರೆ. ಅತ್ಯುತ್ತಮ ನಿರ್ದೇಶಕ ಶ್ರೀ ಉಮಾಶಂಕರ್ ಸ್ವಾಮಿ. ನಿರ್ದೇಶಕ ಶ್ರೀ ಉಮಾಶಂಕರ್ ಸ್ವಾಮಿ ಬನದ ನೆರಳು ಚಿತ್ರಕ್ಕೆ ಕಥೆ, ಚಿತ್ರಕಥೆ ಸಹ ಬರೆದಿದ್ದಾರೆ. ಮೂಲತಃ ರಂಗಭೂಮಿ ಕಲಾವಿದರು. ಸುಮಾರು 20 ವರ್ಷಗಳಿಗೂ ಹೆಚ್ಚು ಕಾಲದಿಂದ ನಾಟಕ, ಸಾಕ್ಷ್ಯಚಿತ್ರ ನಿರ್ಮಾಣ ಮತ್ತು ನಿರ್ದೇಶನದಲ್ಲಿ ಸಕ್ರಿಯರಾಗಿದ್ದಾರೆ. ಅತ್ಯುತ್ತಮ ನಿರ್ದೇಶಕ ಶ್ರೀ ನಾಗತಿಹಳ್ಳಿ ಚಂದ್ರಶೇಖರ್. ನಾಗತಿಹಳ್ಳಿ ಚಂದ್ರಶೇಖರ್ ಮೂಲತಃ ಶಿಕ್ಷಕರು ಮತ್ತು ಸಾಹಿತಿಗಳು. ಉಂಡು ಹೋದ ಕೊಂಡು ಹೋದ ಇವರ ನಿರ್ದೇಶನದ ಪ್ರಥಮ ಚಿತ್ರ. ಅಮೆರಿಕಾ ಅಮೆರಿಕಾ, ಹೂಮಳೆ, ಅಮೃತಧಾರೆ ಇತ್ಯಾದಿ ಸದಭಿರುಚಿಯ ಚಿತ್ರಗಳನ್ನು ನೀಡಿದ್ದಾರೆ. ಜಾಗತೀಕರಣದ ಹಿನ್ನೆಲೆಯಲ್ಲಿ ರೈತ ಸಮುದಾಯದ ಹೋರಾಟವನ್ನು ಆಧರಿಸಿ ತಯಾರಿಸಿರುವ ಮಾತಾಡ್ ಮಾತಾಡ್ ಮಲ್ಲಿಗೆ ಚಿತ್ರಕ್ಕಾಗಿ ತೃತೀಯ ಅತ್ಯುತ್ತಮ ಚಿತ್ರ ನಿರ್ದೇಶನದ ಪ್ರಶಸ್ತಿ ಪಡೆದಿದ್ದಾರೆ.
ಎರಡನೇ ಅತ್ಯುತ್ತಮ ಚಿತ್ರ ಮೊಗ್ಗಿನ ಜಡೆ. ನಿರ್ಮಾಪಕ ನಾಯ್ಡು ಸ್ಟುಡಿಯೋ ಪ್ರೊಡಕ್ಷನ್ಸ್. ಜಾಗತೀಕರಣದ ಹಿನ್ನೆಲೆಯಲ್ಲಿ ಬದಲಾಗುತ್ತಿರುವ ಪಾರಂಪರಿಕ ಜೀವನ ಶೈಲಿಯ ನೆಲೆಗಟ್ಟನ್ನು, ವಿಚಾರಗಳನ್ನು ಹಾಗೂ ಅದರ ಅಸ್ತಿತ್ವವನ್ನು ಎತ್ತಿ ಹಿಡಿಯುವ ಚಿತ್ರ ಈ ಮೊಗ್ಗಿನ ಜಡೆ.
ಅತ್ಯುತ್ತಮ ನಿರ್ದೇಶಕ ಶ್ರೀ ಪಿ. ರಾಮದಾಸನಾಯ್ಡು. ಸದಭಿರುಚಿಯ ಚಿತ್ರಗಳಿಗೆ ಹೆಸರಾಗಿರುವ ಪಿ. ರಾಮದಾಸನಾಯ್ಡು ಅವರು ಅಮರ ಮಧುರ ಪ್ರೇಮ ಚಿತ್ರದಿಂದ ಮೊಗ್ಗಿನ ಜಡೆಯವರೆಗೂ ವಿಶೇಷ ಛಾಪನ್ನು ಮೂಡಿಸುತ್ತಾ ಬಂದಿದ್ದಾರೆ. ಈ ಹಿಂದೆ ತಮ್ಮ ನಿರ್ದೇಶನದ ಪ್ರವಾಹ ಮತ್ತು ಮುಸ್ಸಂಜೆ ಚಿತ್ರಗಳಿಗೆ ಕೂಡ ರಾಜ್ಯ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಇದೀಗ ಮೊಗ್ಗಿನ ಜಡೆ ಚಿತ್ರಕ್ಕಾಗಿ ಎರಡನೇ ಅತ್ಯುತ್ತಮ ಚಿತ್ರ ಪ್ರಶಸ್ತಿ ಪಡೆಯುತ್ತಿದ್ದಾರೆ.
ಅತ್ಯುತ್ತಮ ಕಥಾ ಬರಹಗಾರ ದಿವಂಗತ ಪಿ. ಲಂಕೇಶ್. ಚಿತ್ರ ಅವ್ವ. ಅವ್ವ ಚಿತ್ರ ದಿವಂಗತ ಪಿ. ಲಂಕೇಶ್ ಅವರ ಮುಸ್ಸಂಜೆಯ ಕಥಾ ಪ್ರಸಂಗ ಕೃತಿಯನ್ನು ಆಧರಿಸಿದ ಕಥಾಚಿತ್ರ. ಪಿ. ಲಂಕೇಶ್ ಬಹುಮುಖ ಪ್ರತಿಭೆಗೆ ಅತ್ಯುತ್ತಮ ನಿದರ್ಶನ. ಸಾಹಿತಿಯಾಗಿ, ಹೊಸ ಅಲೆಯ ಚಲನಚಿತ್ರ ನಿರ್ದೇಶಕರಾಗಿ, ಎಲ್ಲಕ್ಕಿಂತ ಮಿಗಿಲಾಗಿ ಲಂಕೇಶ್ ಪತ್ರಿಕೆಯ ಮೂಲಕ ಕನ್ನಡ ಪತ್ರಿಕೋದ್ಯಮಕ್ಕೆ ನವಚೇತನ ಮೂಡಿಸಿದವರು. ಇವರ ನಿರ್ದೇಶನದ ಪಲ್ಲವಿ ಚಿತ್ರ ರಾಷ್ಟ್ರ ಹಾಗೂ ರಾಜ್ಯಮಟ್ಟದ ಪ್ರಶಸ್ತಿಗಳನ್ನು ಗಳಿಸಿತ್ತು.
ಮೊದಲನೇ ಅತ್ಯುತ್ತಮ ಚಿತ್ರ ಗುಲಾಬಿ ಟಾಕೀಸ್. ನಿರ್ಮಾಪಕರು ಬಸಂತ್ ಪ್ರೊಡಕ್ಷನ್ಸ್. ಉದ್ಯಮಿ, ನಟ, ನಿರ್ಮಾಪಕ ಬಸಂತ್ ಕುಮಾರ್ ಪಾಟೀಲ್ ನಿರ್ಮಾಣದ ಈ ಚಿತ್ರವನ್ನು ಗುಲಾಬಿ ಎಂಬ ಸೂಲಗಿತ್ತಿಯ ಸುತ್ತ ಜಾಗತೀಕರಣದ ಬೆಳವಣಿಗೆಯನ್ನು ಕೇಂದ್ರವಾಗಿಟ್ಟುಕೊಂಡು ತಯಾರಿಸಲಾಗಿದೆ. ಕರಾವಳಿ ಪ್ರದೇಶದ ಮೀನುಗಾರಿಕೆಯ ಸಮಸ್ಯೆಯನ್ನು ಕೂಡ ಈ ಚಿತ್ರ ಪ್ರತಿಬಿಂಬಿಸುತ್ತದೆ. ಅತ್ಯುತ್ತಮ ಚಿತ್ರಕಥೆ ಬರಹಗಾರ ಶ್ರೀ ಗಿರೀಶ್ ಕಾಸರವಳ್ಳಿ. ಚಿತ್ರ ಗುಲಾಬಿ ಟಾಕೀಸ್. ಕನ್ನಡ ಚಿತ್ರರಂಗದ ಗೋಲ್ಡನ್ ಮ್ಯಾನ್, ಅತಿ ಹೆಚ್ಚು ರಾಷ್ಟ್ರೀಯ ಸ್ವರ್ಣಕಮಲ ಪ್ರಶಸ್ತಿಯನ್ನ ಪಡೆದವರು. ಘಟಶ್ರಾದ್ದ ಮುಖಾಂತರ ಕಲಾತ್ಮಕ ಚಿತ್ರಗಳ ರಾಯಭಾರಿಯಾಗಿ ವಿಶ್ವಮಟ್ಟದಲ್ಲಿ ಪ್ರಜ್ವಲಿಸುತ್ತಿರುವ ಶ್ರೀ ಗಿರೀಶ್ ಕಾಸರವಳ್ಳಿಯವರು ಆಕ್ರಮಣ, ಮೂರು ದಾರಿಗಳು, ತಬರನ ಕಥೆ, ಬಣ್ಣದ ವೇಷ, ಮನೆ, ಕ್ರೌರ್ಯ, ದ್ವೀಪ, ನಾಯಿನೆರಳು, ತಾಯಿ ಸಾಹೇಬ, ಹಸೀನಾ, ಗುಲಾಬಿ ಟಾಕೀಸ್ನವರೆಗೆ ಅವಿಸ್ಮರಣೀಯ ಚಿತ್ರಗಳನ್ನು ನೀಡಿದವರು.
ಅತ್ಯುತ್ತಮ ನಿರ್ದೇಶಕ ದಿವಂಗತ ಎಚ್ಎಲ್ಎನ್ ಸಿಂಹ ಪ್ರಶಸ್ತಿ. ಪ್ರಶಸ್ತಿ ಪುರಸ್ಕೃತರು ಶ್ರೀ ಗಿರೀಶ್ ಕಾಸರವಳ್ಳಿ. ಚಿತ್ರ ಗುಲಾಬಿ ಟಾಕೀಸ್. ಘಟಶ್ರಾದ್ದ ಚಿತ್ರದಿಂದ ನಿರ್ದೇಶನಕ್ಕೆ ಪಾದಾರ್ಪಣೆ. ಇವರ ನಿರ್ದೇಶನದ ತಾಯಿ ಸಾಹೇಬ, ದ್ವೀಪ, ಹಸೀನಾ ಚಿತ್ರಗಳಿಗೆ ರಾಷ್ಟ್ರೀಯ ಸ್ವರ್ಣಕಮಲ ಪ್ರಶಸ್ತಿಗಳು ಲಭಿಸಿವೆ. ರಾಜ್ಯ, ರಾಷ್ಟ್ರ, ಅಂತರರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿರುವ ಗಿರೀಶ್ ಕಾಸರವಳ್ಳಿಯವರು 4 ಬಾರಿ ಸ್ವರ್ಣಕಮಲ ಪ್ರಶಸ್ತಿ ವಿಜೇತರು. ಇದೀಗ ತಮ್ಮ ಗುಲಾಬಿ ಟಾಕೀಸ್ ಚಿತ್ರಕ್ಕಾಗಿ ರಾಜ್ಯ ಸರ್ಕಾರದಿಂದ 2007-2008ರ ಮೊದಲ ಅತ್ಯುತ್ತಮ ಚಿತ್ರ ನಿರ್ದೇಶನಕ್ಕೆ ಪ್ರಶಸ್ತಿ ಪಡೆಯುತ್ತಿದ್ದಾರೆ.
ಅತ್ಯುತ್ತಮ ಸಂಕಲನಕಾರ ಶ್ರೀ ಸುರೇಶ್ ಅರಸ್. ಚಿತ್ರ ಸವಿ ಸವಿ ನೆನಪು.
ಭಾರತೀಯ ಚಿತ್ರರಂಗದಲ್ಲೇ ಅತ್ಯುತ್ತಮ ಸಂಕಲನಕಾರರಲ್ಲಿ ಒಬ್ಬರು ಎನಿಸಿಕೊಂಡಿರುವ ಸುರೇಶ್ ಅರಸ್ ಅವರ ಕಾರ್ಯವ್ಯಾಪ್ತಿ ಬಹಳ ದೊಡ್ಡದು. ಇವರು ಸಂಕಲನ ಮಾಡಿರುವ ಕನ್ನಡದ ಪ್ರಮುಖ ಚಿತ್ರಗಳಲ್ಲಿ ಬ್ಯಾಂಕರ್ ಮಾರ್ಗಯ್ಯ, ಆಸ್ಫೋಟ, ಬೆಂಕಿ, ಸಂತ ಶಿಶುನಾಳ ಶರೀಫ, ರಾಮಾನುಜಾಚಾರ್ಯ, ಹೆಂಡ್ತಿಗೆ ಹೇಳ್ಬೇಡಿ, ಇದು ಸಾಧ್ಯ, ಮಿಥಿಲೆಯ ಸೀತೆಯರು, ಜಂಬೂ ಸವಾರಿ, ಪಂಚಮವೇದ ಪ್ರಮುಖವಾದವು. ಇವರು ಖ್ಯಾತ ನಿರ್ದೇಶಕ ಮಣಿರತ್ನಂ ಅವರ ಅನೇಕ ಚಿತ್ರಗಳಿಗೂ ಸಹ ಸಂಕಲನ ಮಾಡಿದ್ದಾರೆ.
ಆಯ್ತು ಜೀವಕ್ಕೆ ಭಾವಕ್ಕೆ.
ಅತ್ಯುತ್ತಮ ಕಲಾ ನಿರ್ದೇಶಕ ಶ್ರೀ ಜಿ ಮೂರ್ತಿ, ಚಿತ್ರ ಕುರುನಾಡು. ಕಳೆದ ಹಲವಾರು ವರ್ಷಗಳಿಂದ ಕಲಾ ನಿರ್ದೇಶಕರಾಗಿ ಹಾಗೂ ಇತ್ತೀಚೆಗೆ ನಿರ್ದೇಶಕರೂ ಆಗಿರುವ ಜಿ ಮೂರ್ತಿ ಹಂಸಗೀತೆ ಚಿತ್ರದ ಮೂಲಕ ಸಹಾಯಕರಾಗಿ ಕಲಾ ನಿರ್ದೇಶನ ಕ್ಷೇತ್ರವನ್ನು ಪ್ರವೇಶಿಸಿದವರು. ನಾಯಕ ಚಿತ್ರದ ಮೂಲಕ ಸ್ವತಂತ್ರ ಕಲಾ ನಿರ್ದೇಶಕರಾದ ಮೂರ್ತಿಯವರು ತಮಿಳು, ಮಲಯಾಳಂ, ತೆಲುಗು ಚಿತ್ರಗಳಿಗೂ ಕಲಾ ನಿರ್ದೇಶನ ಮಾಡಿದ್ದಾರೆ. ಅತ್ಯುತ್ತಮ ಸಂಭಾಷಣಾಕರ್ತೃ ಶ್ರೀ ಅಗ್ನಿ ಶ್ರೀಧರ್, ಚಿತ್ರ ಆ ದಿನಗಳು. ಚಲನಚಿತ್ರ ರಂಗಕ್ಕೆ ಕಾಲಿರಿಸಿದ ಮೊದಲ ಚಿತ್ರದಲ್ಲೇ ಅತ್ಯುತ್ತಮ ಸಂಭಾಷಣೆಗೆ ಪ್ರಶಸ್ತಿ ಪಡೆದಿರುವ ಶ್ರೀಧರ್ ಅವರು ಸಾಹಿತಿ ಹಾಗೂ ಸಂಪಾದಕರು.
ನಾನು ಗೋವಿಂದ ಗೋವಿಂದ ಅಂದ ತಕ್ಷಣ ನೀವೆಲ್ಲರೂ ಗೋವಿಂದ ಗೋವಿಂದ ಅಂತ ಕಿರ್ಚ್ಕೊಂಡು ಬನ್ನಿ. ಸರ್ದಾರ್ ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇರ್ತೀವಿ, ನೀನು ಮಾತ್ರ ಅವನ ಮೇಲೆ ಕಣ್ಣಿಟ್ಟಿರು.
ಬಾಸ್, ಆಯ್ತು ಬಾಸ್.
ಪ್ರಗತಿಪರ ಚಿಂತಕರಾಗಿರುವ ಇವರು ಕನ್ನಡದ ಭರವಸೆಯ ಚಿತ್ರೋದ್ಯಮಿಯಾಗಿ ಮುನ್ನಡೆಯುತ್ತಿದ್ದಾರೆ. ಆ ದಿನಗಳು ಚಿತ್ರದಲ್ಲಿನ ಚುರುಕಾದ ಸಂಭಾಷಣೆಗಾಗಿ ರಾಜ್ಯ ಪ್ರಶಸ್ತಿ ಪಡೆಯುತ್ತಿದ್ದಾರೆ.
ಜೇಬಲ್ಲಿರೋ ನಾಗರ ಹಾವಿನ ಮರಿಗಳ ತರಹ ಯಾವುದಕ್ಕೆ ಯಾವ ಥರ ಪುಂಗಿ ಊದಿ ಆಡಿಸಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಅತ್ಯುತ್ತಮ ಧ್ವನಿಗ್ರಾಹಕ ಶ್ರೀ ಎನ್ ಕುಮಾರ್, ಚಿತ್ರ ಆಕ್ಸಿಡೆಂಟ್.
ಮದ್ರಾಸ್ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಡಿಪ್ಲೊಮೊ ಇನ್ ಸೌಂಡ್ ಇಂಜಿನಿಯರಿಂಗ್ ಮಾಡಿ 15 ವರ್ಷಗಳ ಕಾಲ ಪ್ರಸಾದ್ ಸ್ಟುಡಿಯೋ ಹೈದರಾಬಾದ್ ಸಂಸ್ಥೆಯಲ್ಲಿ ಡಬ್ಬಿಂಗ್ ಹಾಗೂ DTS engineer ಆಗಿ ಸೇವೆ ಸಲ್ಲಿಸಿದ ಕುಮಾರ್ 2007ನೇ ಇಸವಿಯಿಂದ ಬೆಂಗಳೂರಿನ ಬಾಲಾಜಿ ಡಿಜಿಟಲ್ ಸ್ಟುಡಿಯೋದಲ್ಲಿ 150ಕ್ಕೂ ಹೆಚ್ಚು ಚಿತ್ರಗಳಿಗೆ ಧ್ವನಿಗ್ರಾಹಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅತ್ಯುತ್ತಮ ಛಾಯಾಗ್ರಹಣ ಶ್ರೀ HC Venu, ಚಿತ್ರ ಆ ದಿನಗಳು. ಸ್ಥಿರ ಛಾಯಾಗ್ರಾಹಕರಾಗಿ, ಪೈಂಟರ್ ಆಗಿ ಎ ಚಿತ್ರದ ಮೂಲಕ ಸ್ವತಂತ್ರ ಛಾಯಾಗ್ರಾಹಕರಾದ ವೇಣು ತಾಂತ್ರಿಕ ಕೌಶಲ್ಯದಲ್ಲಿ ನಿಪುಣರು. H2O, Sparsha, encounter Dayanayak ಹೀಗೆ ಹಲವು ಚಿತ್ರಗಳಿಗೆ ಛಾಯಾಗ್ರಹಣ ಮಾಡಿರುವ ವೇಣು ಆ ದಿನಗಳು ಚಿತ್ರದ ಪರಿಣಾಮಕಾರಿ ಛಾಯಾಗ್ರಹಣಕ್ಕಾಗಿ ಅತ್ಯುತ್ತಮ ಛಾಯಾಗ್ರಾಹಕ ಪ್ರಶಸ್ತಿಯನ್ನು ಪಡೆಯುತ್ತಿದ್ದಾರೆ.
ಅತ್ಯುತ್ತಮ ಕಂಠದಾನ ಕಲಾವಿದ ಶ್ರೀ ಸುದರ್ಶನ್, ಚಿತ್ರ ಆ ದಿನಗಳು.
ಯಾರ್ಗ ಆ ಹುಳ ನನ್ ಮಗ ಕೊತ್ವಾಲನ್ಗ? ನಾನ್ ಜೈಲಲ್ಲಿದ್ದಾಗ ಬೇರೆ, ಈಗ ಬೇರೆ. ಬೆಂಗಳೂರು ನಮ್ದು.
ಕನ್ನಡ ಚಿತ್ರಗಳಲ್ಲಿ ಬಹುತೇಕ ನಟರುಗಳಿಗೆ 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಕಂಠದಾನ ಮಾಡಿರುವ ಸುದರ್ಶನ್ ತಮ್ಮ ಧ್ವನಿಯ ಏರಿಳಿತದಲ್ಲಿ ಪರಿಣತಿ ಹೊಂದಿದವರು. 1991ರಲ್ಲಿ ಮರಣ ಮೃದಂಗ ಚಿತ್ರದಿಂದ ಹಿಡಿದು ಇತ್ತೀಚಿನ ತಮಸ್ಸು ಚಿತ್ರದವರೆಗೆ ಸುದರ್ಶನ್ ಪರಭಾಷಾ ನಟರುಗಳಿಗೆ ಮಾತ್ರವಲ್ಲದೆ ಸ್ಥಳೀಯ ಪ್ರತಿಭೆಗಳಿಗೂ ಕಂಠದಾನ ಮಾಡಿದ್ದಾರೆ.
ಬಚನ್, ಕೊತ್ವಾಲ್ ಹೆಚ್ಚಿಗೆ ಡಿಪೆಂಡ್ ಆಗಿರೋದು ನಮ್ಮ ಮೇಲೆ. ಶ್ರೀಧರ್, ನೀವು ಬನ್ರಿ.
ಅತ್ಯುತ್ತಮ ಬಾಲನಟ ಮಾಸ್ಟರ್ ಲಿಖಿತ್, ಚಿತ್ರ ನಾನು ಗಾಂಧಿ.
ಹೇಳ್ತಾ ಇದ್ರು ಸಾ, ಇತಿಹಾಸದಾಗೆ ಇಸ್ವಿ ತಪ್ಪಿದ್ರೆ ನಾವೆಲ್ಲ ದಿಕ್ ತಪ್ಪಬೇಕಾಗತ್ತೆ ಅಂತ.
ಖ್ಯಾತ ನಿರ್ದೇಶಕ ಎನ್ಆರ್ ನಂಜುಂಡೇಗೌಡರ ಪುತ್ರ ಮಾಸ್ಟರ್ ಲಿಖಿತ್ ಅಭಿನಯಿಸಿದ ಎರಡನೇ ಚಿತ್ರಕ್ಕೆ ಬಾಲನಟ ಪ್ರಶಸ್ತಿ ಪಡೆದುಕೊಂಡಿದ್ದಾನೆ. ಸದ್ಯಕ್ಕೆ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನಲ್ಲಿ ಪಿಯುಸಿ ಓದುತ್ತಿರುವ ಮಾಸ್ಟರ್ ಲಿಖಿತ್ ಅಭಿನಯದ ಈ ಚಿತ್ರವು ಕೊಲಂಬಿಯಾ, ಯುಎಸ್ಎ, ಇಟಲಿ, ಚೈನಾ ದೇಶಗಳ ಸಿನಿಮಾ ಉತ್ಸವಗಳಲ್ಲಿ ಪ್ರದರ್ಶನ ಕಂಡಿವೆ.
ಅತ್ಯುತ್ತಮ ನಟ ಸುಬ್ಬಯ್ಯ ನಾಯ್ಡು ಪ್ರಶಸ್ತಿ ಶ್ರೀ ಪುನೀತ್ ರಾಜ್ಕುಮಾರ್, ಚಿತ್ರ ಮಿಲನ.
2.5 ವರ್ಷದ ಮಗುವಾಗಿದ್ದಾಗಲೇ ಸನಾದಿ ಅಪ್ಪಣ್ಣ ಚಿತ್ರದಿಂದ ಬಾಲನಟನಾಗಿ ಚಿತ್ರರಂಗಕ್ಕೆ ಆಗಮನ. ಬೆಟ್ಟದ ಹೂ ಚಿತ್ರಕ್ಕೆ ಅತ್ಯುತ್ತಮ ಬಾಲನಟ ಎನ್ನುವ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು.
ಏನ್ ರಾಮು, ಏನ್ ನೋಡ್ತಾ ಇದೀಯಾ?
ರಾಮಾಯಣ ಪುಸ್ತಕನ ನಾನು ಕಾಸು ಕೂಡ ಹಾಕ್ತಿದ್ದೀನಿ, ಖಂಡಿತ ಈ ಪುಸ್ತಕನ ತಗೋತೀನಿ.
ನಂಗೊತ್ತು, ಕೊಂಡ್ಕೋತೀಯ, ನೀನು ಓದ್ತೀಯ, ನಿನಗೋಸ್ಕರನೇ ಅದನ್ನ ಇಟ್ಟಿರೋದು.
ಡಾಕ್ಟರ್ ರಾಜಕುಮಾರ್ ಅವರ ಕಿರಿಯ ಪುತ್ರ ಬಾಲನಟನಾಗಿ ಚಿತ್ರರಂಗಕ್ಕೆ ಆಗಮನ. ಅಪ್ಪು ಚಿತ್ರದ ಮುಖಾಂತರ ನಾಯಕರಾಗಿ ಇಂದಿನ ಕನ್ನಡ ಚಿತ್ರರಂಗದ ಅತ್ಯಂತ ಪ್ರಭಾವಿ ನಟ. ಮಿಲನ ಚಿತ್ರದಲ್ಲಿ ತಮ್ಮ ಮನೋಜ್ಞ ಅಭಿನಯಕ್ಕಾಗಿ ಅತ್ಯುತ್ತಮ ನಟನೆಂಬ ರಾಜ್ಯ ಪ್ರಶಸ್ತಿಯನ್ನ ಪಡೆದಿದ್ದಾರೆ.
ನಾನು ಮದುವೆಗೆ ಒಪ್ಕೊಂಡ್ರೆ ನಿಮಗೆ ಸಂತೋಷನಾ?
ಹೌದು ಕಣೋ.
ಸರಿ ಹಾಗಾದ್ರೆ.
ಅತ್ಯುತ್ತಮ ಕಂಠದಾನ ಕಲಾವಿದೆ ಶ್ರೀಮತಿ ಚಂಪಾ ಶೆಟ್ಟಿ, ಚಿತ್ರ ಕುರುನಾಡು.
ಸುಳ್ಳು ಹೇಳ್ತೀಯ ಬೋಳಿ ಮಗನೇ.
ಹಲವಾರು ವರ್ಷಗಳಿಂದ ಪರಭಾಷಾ ನಟಿಯರಿಗೆ ಕಂಠದಾನ ಮಾಡುತ್ತಿರುವ ಚಂಪಾ ಶೆಟ್ಟಿ ಇದೇ ಮೊದಲ ಬಾರಿಗೆ ಕುರುನಾಡು ಚಿತ್ರದಲ್ಲಿ ನಾಯಕಿ ಲಕ್ಷ್ಮೀ ಹೆಗಡೆಯವರಿಗೆ ಕಂಠದಾನ ಮಾಡಿದ್ದಕ್ಕಾಗಿ ಪ್ರಶಸ್ತಿಯನ್ನ ಸ್ವೀಕರಿಸುತ್ತಿದ್ದಾರೆ.
ನಿಮ್ಗೆ ಅವ್ರ ಬದುಕು ಮುಖ್ಯ ಅಲ್ಲ, ದುಡಿಮೆ ಮಾತ್ರ. ಜೀವ ಮುಖ್ಯ ಅಲ್ಲ, ಜೀತ ಮಾತ್ರ.
1999ರಿಂದ ಕಂಠದಾನ ಕಲಾವಿದೆಯಾಗಿರುವ ಚಂಪಾ ಶೆಟ್ಟಿ ಎ ಚಿತ್ರದಿಂದ ಇಲ್ಲಿಯವರೆಗೆ 650ಕ್ಕೂ ಹೆಚ್ಚು ಚಿತ್ರಗಳಿಗೆ ಧ್ವನಿ ನೀಡಿದ್ದಾರೆ. ನಂದಿತಾ ದಾಸ್, ವಿಜಯಲಕ್ಷ್ಮಿ, ಶ್ರೀದೇವಿಕಾ, ದಾಮಿನಿ ಮುಂತಾದ ನಾಯಕಿಯರಿಗೆ ಮಾತ್ರವಲ್ಲದೆ ಶ್ರೀ ಮಂಜುನಾಥ ಚಿತ್ರದ ಪುಟ್ಟ ಮಗುವಿಗೂ ಸಹ ಚಂಪಾ ಶೆಟ್ಟಿಯವರು ಕಂಠದಾನ ನೀಡಿದ್ದಾರೆ.
ಏನ್ ಸ್ವಾಮಿ ಬಾಲಶಿವಯ್ಯನವ್ರೆ, ನಿಮಗೇನು ಬೇಕು ಅಂತ ಕೇಳ್ಬೋದಲ್ಲ?
ಶಿವ ಶಿವ, ಏನ್ ಬೇಕು ಅಂತ ಕೇಳ್ರಿ.
ಏನ್ ಸ್ವಾಮಿ ಬಾಲಶಿವನವರೇ, ತಮಗೇನ್ ಬೇಕು ಕೇಳಿ.
ನನಗ್ ತುಂಬಾ ಹಸುವಾಗ್ತಾ ಇದೆ, ಹೊಟ್ಟೆ ತುಂಬಾ ಊಟ ಹಾಕ್ತೀರಾ?
ಆ, ಇಷ್ಟು ದೊಡ್ಡ ಹೊಟ್ಟೆ ತುಂಬಾನಾ? ಹಾಗೆ ಆಗ್ಲಿ ಸ್ವಾಮಿ, ಬನ್ನಿ ಬಡಿಸ್ತೀನಿ.
ಅಮ್ಮ, ಆಲೋಚನೆ ಮಾಡಿ ಹೇಳಿ. ಇಷ್ಟು ಜನಕ್ ಮಾಡಿರೋ ಅಡ್ಗೆನ ಗುಳುಂ ಸ್ವಾಹ ಮಾಡ್ದೆ ಅಂತ ಅನ್ಕೊಳ್ಳಿ, ಆಗೇನ್ ಮಾಡ್ತೀರಾ?
ಅತ್ಯುತ್ತಮ ಬಾಲನಟಿ ಬೇಬಿ ಪ್ರಕೃತಿ, ಚಿತ್ರ ಗುಬ್ಬಚ್ಚಿಗಳು.
ಅಭಿನಯಿಸಿದ ಮೊದಲ ಸಿನಿಮಾದಲ್ಲೇ ಬೇಬಿ ಪ್ರಕೃತಿ ಬಾಲನಟಿ ಪ್ರಶಸ್ತಿಯನ್ನ ಪಡೆದಿದ್ದಾಳೆ. 4ನೇ ತರಗತಿಯಲ್ಲಿ ಓದುತ್ತಿರುವ ಈ ಪುಟ್ಟ ಹುಡುಗಿ ಉಜ್ವಲ ಭವಿಷ್ಯವನ್ನು ಹೊಂದಿದ್ದಾಳೆ. 1ನೇ ತರಗತಿಯಲ್ಲಿದ್ದಾಗಲೇ ಈ ಚಿತ್ರದಲ್ಲಿ ಅಭಿನಯಿಸಿದ ಪ್ರಕೃತಿ ಕಿರುತೆರೆಯಲ್ಲೂ ಜನಪ್ರಿಯಳು.
ಅತ್ಯುತ್ತಮ ನಟಿ ಶ್ರೀಮತಿ ಉಮಾಶ್ರೀ, ಚಿತ್ರ ಗುಲಾಬಿ ಟಾಕೀಸ್. ಗುಲಾಬಿ ಟಾಕೀಸ್ ಚಿತ್ರಕ್ಕಾಗಿ ರಾಜ್ಯ ಪ್ರಶಸ್ತಿ ಪಡೆದಿರುವ ಶ್ರೀಮತಿ ಉಮಾಶ್ರೀ ಇದೇ ಚಿತ್ರದ ಅಭಿನಯಕ್ಕಾಗಿ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಮಡಿಲಿಗೆ ಹಾಕಿಕೊಂಡಿದ್ದಾರೆ. ಕನ್ನಡದ ವೃತ್ತಿ, ಹವ್ಯಾಸಿ ರಂಗಭೂಮಿ ಮತ್ತು ಚಲನಚಿತ್ರ ರಂಗದಲ್ಲಿ ಖ್ಯಾತರಾಗಿರುವ ಇವರು ಈಗಾಗಲೇ ಹಲವು ಬಾರಿ ರಾಜ್ಯ ಪ್ರಶಸ್ತಿಯನ್ನು ಪಡೆದುಕೊಂಡಿರುವ ಅಭಿಜಾತ ಕಲಾವಿದೆ. ಅತ್ಯುತ್ತಮ ಗೀತರಚನೆಕಾರ ಶ್ರೀ ಗೊಲ್ಲಹಳ್ಳಿ ಶಿವಪ್ರಸಾದ್, ಚಿತ್ರ ಮಾತಾಡ್ ಮಾತಾಡು ಮಲ್ಲಿಗೆ, ಗೀತೆ ಝಣ ಝಣ ಕಾಂಚನದಲ್ಲಿ.
ಜಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಜಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ, ದೇವರು ದಿಂಡಿರ ಭಜನೆಯಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ರಂಗಭೂಮಿ ಹಾಗೂ ಬೀದಿ ನಾಟಕಗಳಿಗೆ ನೂರಾರು ಗೀತೆಗಳನ್ನು ಬರೆದಿರುವ ಪ್ರಗತಿಪರ ಚಿಂತಕರು ಶಿವಪ್ರಸಾದ್. ಜಾಗತೀಕರಣದ ಕರಾಳ ಮುಖವನ್ನು ಬಿಂಬಿಸುವ ಇವರ ಕ್ರಾಂತಿ ಗೀತೆಯನ್ನು ಮಾತಾಡ್ ಮಾತಾಡ್ ಮಲ್ಲಿಗೆ ಚಿತ್ರಕ್ಕಾಗಿ ಅಳವಡಿಸಿಕೊಳ್ಳಲಾಗಿತ್ತು. ಈ ಗೀತೆಗೆ ರಾಜ್ಯ ಪ್ರಶಸ್ತಿ ಲಭಿಸಿದೆ.
ಭೂಮಿ ತಾಯಿಯ ಉದರ ಸೀಳಿದರು, ಮುತ್ತು ರತ್ನಗಳ ಮಾರಿಕೊಂಡರು, ಗುಂಡಿಗೆಗೆ ಗುಂಡಿಟ್ಟು ಸಿಡಿಸಿದರು, ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆದರು.
ಅತ್ಯುತ್ತಮ ಪೋಷಕ ನಟ ಶ್ರೀ ರಾಜೇಶ್, ಚಿತ್ರ ಮೊಗ್ಗಿನ ಜಡೆ. ರಂಗಭೂಮಿ, ಕಿರುತೆರೆ ಹಾಗೂ ಚಲನಚಿತ್ರಗಳಲ್ಲಿ ವೈವಿಧ್ಯಮಯ ಪಾತ್ರಗಳಲ್ಲಿ ಅಭಿನಯ. ಯಾವುದೇ ಪಾತ್ರಗಳಲ್ಲಿ ಲೀಲಾಜಾಲವಾಗಿ ಅಭಿನಯಿಸುವ ಸಾಮರ್ಥ್ಯ ಹೊಂದಿರುವ ಪ್ರತಿಭಾವಂತ ಕಲಾವಿದ.
ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಶ್ರೀಮತಿ ವಾಣಿ, ಚಿತ್ರ ಇಂತಿ ನಿನ್ನ ಪ್ರೀತಿಯ, ಹಾಡು ಮಧುಬನ ಕರೆದರೆ.
ಮಧುವನ ಕರೆದರೆ ತನು ಮನ ಸೆಳೆದರೆ ಶರಣಾಗು ನೀನು.
ಕನ್ನಡ ಚಿತ್ರರಂಗದ ಹೆಸರಾಂತ ಸಂಗೀತ ನಿರ್ದೇಶಕರಾದ ಜಿ.ಕೆ. ವೆಂಕಟೇಶ್ ಅವರ ಮೊಮ್ಮಗಳಾದ ಶ್ರೀಮತಿ ವಾಣಿ ಕನ್ನಡದ ಪ್ರಸಿದ್ಧ ಸಂಗೀತ ನಿರ್ದೇಶಕರಾದ ವಿ. ಹರಿಕೃಷ್ಣ ಅವರ ಮಡದಿ. ಬಾಲ್ಯದಿಂದಲೇ ಹಾಡುಗಾರ್ತಿ. ಕರ್ನಾಟಕ ಮತ್ತು ಹಿಂದೂಸ್ತಾನಿ ಶೈಲಿಯಲ್ಲಿ ತರಬೇತಿ ಪಡೆದಿರುವ ಇವರು ಸುಗಮ ಸಂಗೀತ, ಭಕ್ತಿಗೀತೆ, ಭಾವಗೀತೆಗಳನ್ನು ಅನೇಕ ವರ್ಷಗಳಿಂದ ಹಾಡುತ್ತಿದ್ದಾರೆ. ಕನ್ನಡ ಚಲನಚಿತ್ರಗಳಲ್ಲೂ ಹಲವು ಹಾಡುಗಳನ್ನು ಹಾಡಿರುವ ಇವರು ನಾಲ್ಕೈದು ಧ್ವನಿ ಸುರುಳಿಗಳಿಗೆ ರಾಗ ಸಂಯೋಜನೆ ಕೂಡ ಮಾಡಿದ್ದಾರೆ. ಅತ್ಯುತ್ತಮ ಪೋಷಕ ನಟಿ ಕುಮಾರಿ ಸ್ಮಿತಾ, ಚಿತ್ರ ಅವ್ವ. ಪ್ರವರ್ಧಮಾನಕ್ಕೆ ಬರುತ್ತಿರುವ ದಿಟ್ಟ ನಟಿ ಸ್ಮಿತಾ ಸಿಕ್ಸರ್ ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟವರು. ಆಕಾಶಗಂಗೆ, ಆತ್ಮೀಯ, ಮಾತಾಡ್ ಮಾತಾಡ್ ಮಲ್ಲಿಗೆ, ಕಲ್ಲರಳಿ ಹೂವಾಗಿ, ಗಾಂಧಿ ಸ್ಮೈಲ್ಸ್, ದೀನಾ ಇತ್ಯಾದಿ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವ್ವ ಚಿತ್ರದಲ್ಲಿನ ಪ್ರಬುದ್ಧ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನು ಪಡೆಯುತ್ತಿದ್ದಾರೆ. ಅತ್ಯುತ್ತಮ ಸಂಗೀತ ನಿರ್ದೇಶಕ ಶ್ರೀ ಸಾಧು ಕೋಕಿಲ, ಚಿತ್ರ ಇಂತಿ ನಿನ್ನ ಪ್ರೀತಿಯ.
ಒಂದೊಂದೇ ಬಚ್ಚಿಟ್ಟ ಮಾತು ಒಂದೊಂದಾಗಿ ಕೂಡಿಟ್ಟ ಕವನ, ನನ್ನಿಂದ ನಾ ದೂರ ನಿಂತು ನಾ ಕಂಡೆ ಮಾತಾಡೋ ಮೌನ.
ಸಾಧು ಕೋಕಿಲ ಕನ್ನಡದ ಬಹುಮುಖ ಪ್ರತಿಭೆಯ ಮತ್ತೊಂದು ಹೆಸರು. ಹಾಸ್ಯ ನಟನೆಗೆ ಹೆಸರುವಾಸಿಯಾಗಿ ಸಂಗೀತ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಪಡೆದಿರುವ ಸಾಧು ಕೋಕಿಲ ಕನ್ನಡ ಚಿತ್ರಗಳ ನಿರ್ದೇಶಕರೂ ಸಹ.
ಓ ಕನಸ ಜೋಕಾಲಿ ಜೀಕುವೆನ ಜೊತೆಯಲ್ಲಿ, ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ ಕಣ್ಣಲ್ಲಿ.
ಉಶ್ ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾದ ಸಾಧು ಕೋಕಿಲ ಹಲವಾರು ಸಂಗೀತ ನಿರ್ದೇಶಕರುಗಳಿಗೆ ಕೀಬೋರ್ಡ್ ನುಡಿಸಿದವರು. ಇಂತಿ ನಿನ್ನ ಪ್ರೀತಿಯ ಚಿತ್ರದ ಸುಮಧುರ ಸಂಗೀತಕ್ಕಾಗಿ ಅತ್ಯುತ್ತಮ ಸಂಗೀತ ನಿರ್ದೇಶಕ ಪ್ರಶಸ್ತಿಗೆ ಭಾಜನರಾಗುತ್ತಿದ್ದಾರೆ. ಇದು ಇವರಿಗೆ ಎರಡನೆಯ ರಾಜ್ಯ ಪ್ರಶಸ್ತಿ.
ಅತ್ಯುತ್ತಮ ಹಿನ್ನೆಲೆ ಗಾಯಕ ಶ್ರೀ SP Balasubrahmanyam. ಚಿತ್ರ ಸವಿ ಸವಿ ನೆನಪು, ಹಾಡು ನೆನಪು ನೆನಪು ಅವಳ ನೆನಪು.
ನೆನಪು ನೆನಪು ಅವಳ ನೆನಪು, ಸಾವಿರದ ಸವಿ ನೆನಪು, ನೆನಪು ನೆನಪು.
ಭಾರತ ದೇಶದ ಅಪ್ರತಿಮ ಹಾಡುಗಾರ ಡಾಕ್ಟರ್ SPB ಸುಮಾರು 70,000ಕ್ಕೂ ಹೆಚ್ಚು ಗೀತೆಗಳನ್ನು ಅನೇಕ ಭಾಷೆಗಳಲ್ಲಿ ಹಾಡಿ ಬಹಳಷ್ಟು ಗೌರವ ಕೀರ್ತಿಗಳನ್ನು ಪಡೆದಿರುವವರು. ಕನ್ನಡದಲ್ಲಿ ನಕ್ಕರೆ ಅದೇ ಸ್ವರ್ಗ ಚಿತ್ರದ ಮೂಲಕ ಹಿನ್ನೆಲೆ ಗಾಯಕರಾದ ಇವರು ಕನ್ನಡದಲ್ಲೇ ತಯಾರಾದ ಸಂಗೀತಮಯ ಚಿತ್ರ ಗಾನಯೋಗಿ ಪಂಚಾಕ್ಷರಿ ಗವಾಯಿ ಚಿತ್ರಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದವರು. ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಿಂದ ಕನ್ನಡ ನಾಡಿನಲ್ಲಿ ಚಿರಪರಿಚಿತರಾಗಿದ್ದಾರೆ.
ಉಸಿರು ಉಸಿರಲು.
ರೇಣುಕಾ ಶರ್ಮಾ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ. ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರಲ್ಲಿ ರೇಣುಕಾ ಶರ್ಮಾ ಒಬ್ಬರು. ಖ್ಯಾತ ನಿರ್ದೇಶಕರುಗಳಾದ RN Nagendra Rao, Hunsur Krishnamurthy ಮುಂತಾದ ಹಿರಿಯರ ಬಳಿ ಸಹಾಯಕ ನಿರ್ದೇಶಕರಾಗಿ ಅನುಭವ ಗಳಿಸಿದ ಶ್ರೀಯುತರು ರಾಜಕುಮಾರ್ ಅಭಿನಯದ ಕವಿರತ್ನ ಕಾಳಿದಾಸ ಚಿತ್ರದ ಮೂಲಕ ಖ್ಯಾತಿ ಪಡೆದರು.
ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ.
ಇವರ ನಿರ್ದೇಶನದ ಶಬರಿಮಲೈ ಅಯ್ಯಪ್ಪ ಸ್ವಾಮಿ ಚಿತ್ರ 1991ರಲ್ಲಿ ಭಾರತೀಯ ಪನೋರಮಾ ವಿಭಾಗದಲ್ಲಿ ಆಯ್ಕೆಯಾಗಿ ಪ್ರದರ್ಶನಗೊಂಡಿತು. ಸುಮಾರು 30ಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ನಿರ್ದೇಶಿಸಿರುವ ರೇಣುಕಾ ಶರ್ಮಾ ಪೌರಾಣಿಕ ಚಿತ್ರದ ನಿರ್ದೇಶನದಲ್ಲಿ ಪರಿಣಿತರು. ಕಿರುತೆರೆಯಲ್ಲೂ ಸಹ ದುಡಿಯುತ್ತಿರುವ ಶ್ರೀಯುತರು ಸಂತ ಶಿಶುನಾಳ ಶರೀಫರ ಬಗ್ಗೆ ಧಾರಾವಾಹಿಯನ್ನು ನಿರ್ದೇಶಿಸಿದ್ದಾರೆ. ನಿರ್ದೇಶನ ಕ್ಷೇತ್ರದಲ್ಲಿನ ಇವರ ಅನುಪಮ ಸಾಧನೆಗಾಗಿ ಇವರಿಗೆ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಶ್ರೀಮತಿ ಪಾರ್ವತಮ್ಮ ರಾಜಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಕನ್ನಡ ಚಿತ್ರರಂಗದ ಪ್ರಮುಖ ನಿರ್ಮಾಪಕಿ. ಕನ್ನಡ ಚಿತ್ರರಂಗಕ್ಕೆ ಸದಭಿರುಚಿಯ ಹಲವಾರು ಚಿತ್ರಗಳನ್ನು ತಮ್ಮ ಚಿತ್ರ ನಿರ್ಮಾಣ ಸಂಸ್ಥೆಗಳಿಂದ ನೀಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹಲವು ಜನಪ್ರಿಯ ಚಲನಚಿತ್ರಗಳ ಯಶಸ್ಸಿನಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಕೊಡುಗೆ ಪ್ರಮುಖವಾಗಿದೆ.
ಉತ್ತಮ ಕಥೆ, ಚಿತ್ರಕಥೆ, ತಾರಾಗಣ, ತಂತ್ರಜ್ಞರ ಆಯ್ಕೆಯಲ್ಲಿ ಸದಾ ಎಚ್ಚರ ವಹಿಸುತ್ತಾ ಅತ್ಯುತ್ತಮ ಸಿನಿಮಾಗಳನ್ನು ಇವರು ಕನ್ನಡ ಚಿತ್ರೋದ್ಯಮಕ್ಕೆ ನೀಡಿ ಉದ್ಯಮವನ್ನು ಶ್ರೀಮಂತಗೊಳಿಸಿದ್ದಾರೆ. ತಮ್ಮ ಮೂವರು ಪುತ್ರರನ್ನು ಕನ್ನಡ ಚಿತ್ರೋದ್ಯಮದಲ್ಲಿ ನೆಲೆ ನಿಲ್ಲುವಂತೆ ಮಾಡಿದ್ದಾರೆ. ಕನ್ನಡ ಚಿತ್ರೋದ್ಯಮದ ಅಭಿವೃದ್ಧಿಗಾಗಿ ಸದಾ ದುಡಿಯುವ ಇವರ ಅನುಪಮ ಸೇವೆಯನ್ನು ಪರಿಗಣಿಸಿ ಜೀವಮಾನ ಸಾಧನೆಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ.